ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 27ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು 4 ಸ್ಟ್ರಕ್ಚರ್ಗಳನ್ನು ಕಲಿತು ಅವುಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲ ಸ್ಟ್ರಕ್ಚರ್ you, ಆಮೇಲೆ ವರ್, ಆಮೇಲೆ ವರ್ಬಿನ ING ರೂಪ. ಮೊದಲು ಯು ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು, ಆಯಿತಾ? ವರ್ಬಿನ ING ರೂಪದ ಬಗ್ಗೆ ನಾನು ಈ ಮೊದಲೇ ಹೇಳಿ ಆಗಿದೆ. ಸೊ ನಿಮಗೂ ಅದು ಗೊತ್ತುಂಟು ಅಲ್ವಾ? ಸೊ ಹಾಗಾಗಿ ಪುನಃ ಅದರ ಬಗ್ಗೆ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಆಯಿತಾ? ಈಗ ಯು ಬಂದು ವರ್ ಬಂದು ವರ್ಬಿನ ING ರೂಪ ಬಂದರೆ ಕನ್ನಡದಲ್ಲಿ ನೀನು ಏನೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದಿದ್ದಿ ಅಥವಾ ಇದ್ದಿ ಅನ್ನುವ ಅರ್ಥ ಸಿಗ್ತದೆ. ಅಥವಾ ನೀವು ಏನೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದಿದ್ದೀರಿ ಅಥವಾ ಇದ್ದೀರಿ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಬನ್ನಿ ಕೆಲವು ಉದಾಹರಣೆ ವಾಕ್ಯಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ಸ್ಟ್ರಕ್ಚರ್, ಪಾಸಿಟಿವ್ ವಾಕ್ಯ, ಪಾಸಿಟಿವ್ ಸ್ಟ್ರಕ್ಚರ್ ಅಲ್ಲ, ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಅದು ಯು, ಆಮೇಲೆ ವರ್, ಆಮೇಲೆ ವರ್ಬಿನ ING ರೂಪ. ಉದಾಹರಣೆಗೆ you were calculating ಅಂದರೆ ನೀವು ಲೆಕ್ಕ ಹಾಕುತ್ತಾ ಇದ್ದಿದ್ದೀರಿ ಅಥವಾ ಇದ್ದೀರಿ. ಇಲ್ಲಿ ಯು ಬಂತು, ಯು ಬಂತು, ವರ್ ಬಂತು, ವರ್ ಬಂತು, ಕ್ಯಾಲ್ಕುಲೇಟಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು, ಸರಿನಾ? ಈಗ ಇಲ್ಲಿ ಯು ಅಂದರೆ ನೀವು, ವರ್ ಅಂದರೆ ಇದ್ದಿದ್ದೀರಿ, ING ಅಂದರೆ ತಾ, ಕ್ಯಾಲ್ಕುಲೇಟ್ ಅಂದರೆ ಲೆಕ್ಕ ಹಾಕು, ಆಯಿತಾ? ಕ್ಯಾಲ್ಕುಲೇಟಿಂಗ್ ಅಂದರೆ ಲೆಕ್ಕ ಹಾಕುತ್ತಾ, you were ಅಂದರೆ ನೀವು ಇದ್ದಿದ್ದೀರಿ, ಸರಿನಾ? ಸೊ ಈ ರೀತಿ ನಾವು ಮುಂಚೆ ನೀವು ಏನೋ ಒಂದನ್ನು ಮಾಡುತ್ತಾ ಇದ್ದಿದ್ದೀರಿ ಅಂತ ಹೇಳಲಿಕ್ಕೆ ಬಳಸ್ತೇವೆ. ಅಂದರೆ ನಾನು ನಿಮ್ಮ ಕೋಣೆಗೆ ಬಂದಾಗ ನೀವು ಲೆಕ್ಕ ಹಾಕುತ್ತಾ ಇದ್ದಿದ್ದೀರಿ ಅಂತೇಳಿ ಹೇಳುವಂಥದ್ದು ಉದಾಹರಣೆಗೆ, ಆಯಿತಾ? ಯಾವುದೋ ಒಂದು ಕ್ರಿಯೆ ನಡೀತಾ ಇತ್ತು ಭೂತಕಾಲದಲ್ಲಿ ಅಂಥೇಳಿ ಹೇಳಲಿಕ್ಕೆ ನಾವು ಈ ಸ್ಟ್ರಕ್ಚರನ್ನು ಬಳಸ್ತೇವೆ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಯು ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ ವರ್ you running ಅಂದರೆ ನೀವು ಓಡುತ್ತಾ ಇದ್ದೀರೇ ಅಥವಾ ಇದ್ದಿದ್ದೀರೇ. Were you running, ಇಲ್ಲಿ ವರ್ ಬಂತು, ವರ್ ಬಂತು, ಯು ಬಂತು, ಯು ಬಂತು, ಆಮೇಲೆ ರನ್ನಿಂಗ್ ವರ್ಬಿನ ING ರೂಪ ಬಂತು, ಸರಿನಾ? ಇವತ್ತು ಬೆಳಗ್ಗೆ ನೀವು ಓಡುತ್ತಾ ಇದ್ದಿದ್ದೀರೇ, ಪ್ರಶ್ನೆ ಅಲ್ವಾ? ಸೊ ಇದು ಪ್ರಶ್ನೆಯ ಸ್ಟ್ರಕ್ಚರ್. ಇನ್ನು ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಯು ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ you were not thinking ಅಂದರೆ ನೀವು ಯೋಚಿಸುತ್ತಾ ಇರಲಿಲ್ಲ ಅಥವಾ ಇದ್ದಿರಲಿಲ್ಲ. You were not thinking, you ಬಂತು, ವರ್ ಬಂತು, ನಾಟ್ ಬಂತು, ಯು ಬಂತು, ವರ್ ಬಂತು, ನಾಟ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು. ಹೀಗೆ ಬಂದಾಗ ಇದೊಂದು ನಕಾರಾತ್ಮಕ ವಾಕ್ಯವಾಗಿರ್ತದೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವರ್ ಹಾಕಬೇಕು, ಆಮೇಲೆ ಯು ಹಾಕಬೇಕು, ಆಮೇಲೆ ನಾಟ್ ಹಾಕಬೇಕು, ಆಮೇಲೆ ವರ್ಬಿನ ING ರೂಪ ಹಾಕಬೇಕು. ಉದಾಹರಣೆಗೆ ವರ್ you not working ಅಂದರೆ ನೀವು ಕೆಲಸ ಮಾಡುತ್ತಾ ಇರಲಿಲ್ಲವೇ ಅಥವಾ ಇದ್ದಿರಲಿಲ್ಲವೇ? ಇಲ್ಲಿ ವರ್ ಬಂತು, ಯು ಬಂತು, ನಾಟ್ ಬಂತು, ವರ್ ಬಂತು, ಯು ಬಂತು, ನಾಟ್ ಬಂತು, ಆಮೇಲೆ ವರ್ಕಿಂಗ್ ವರ್ಬಿನ ING ರೂಪ ಬಂತು, ಸರಿನಾ? ಇವತ್ತು ಬೆಳಗ್ಗೆ ನೀವು ಕೆಲಸ ಮಾಡ್ತಾ ಇರಲಿಲ್ವೇ? ಪ್ರಶ್ನೆ, ನಕಾರಾತ್ಮಕ ಪ್ರಶ್ನೆ ಅಲ್ವಾ? ಸೊ ಇದು ಯು ಅನ್ನು ಸಬ್ಜೆಕ್ಟ್ ಆಗಿ ಇಟ್ಕೊಂಡು ಮಾಡಿದಂತಹ structure. Next structure we were ವರ್ಬಿನ ING ರೂಪ. ಇಲ್ಲಿ ಸಬ್ಜೆಕ್ಟ್ನ ಜಾಗದಲ್ಲಿ ವಿ ಬರ್ತದೆ, ಆಮೇಲೆ ವರ್ ಬರ್ತದೆ, ಆಮೇಲೆ ವರ್ಬಿನ ING ರೂಪ ಬರ್ತದೆ. ಹೀಗೆ ಬಂದಾಗ ಕನ್ನಡದಲ್ಲಿ ನಾವು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದೆವು ಅಥವಾ ಇದ್ದಿದ್ದೆವು ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್, we were ವರ್ಬಿನ ING ರೂಪ. We were sweeping ಅಂದರೆ ನಾವು ಗುಡಿಸುತ್ತಾ ಇದ್ದಿದ್ದೆವು, ನಾವು ಗುಡಿಸುತ್ತಾ ಇದ್ದಿದ್ದೆವು. We were sweeping. We ಬಂತು, ವಿ ಬಂತು, ವರ್ ಬಂತು, ವರ್ ಬಂತು, ವರ್ಬಿನ ING ರೂಪ ಬಂತು, ಸ್ವೀಪಿಂಗ್ ಬಂತು, ಆಯಿತಾ? ಇಲ್ಲಿ ವಿ ಅಂದರೆ ನಾವು, ವರ್ ಅಂದರೆ ಇದ್ದಿದ್ದೆವು, ING ಅಂದರೆ ತಾ, ಸ್ವೀಪ್ ಅಂದರೆ ಗುಡಿಸು, ಕಸ ಗುಡಿಸುವುದಕ್ಕೆ ಸ್ವೀಪ್ ಅಂತೇಳಿ ಹೇಳ್ತೇವೆ, ಆಯಿತಾ? ನಮ್ಮ ತಂದೆ ಮನೆಗೆ ಬಂದಾಗ ನಾವು ಗುಡಿಸುತ್ತಾ ಇದ್ದಿದ್ದೆವು, ಉದಾಹರಣೆ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ವಿ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ ವರ್ ವಿ ವಾಷಿಂಗ್ ಅಂದರೆ ನಾವು ತೊಳೆಯುತ್ತಾ ಇದ್ದೇವೆ ಅಥವಾ ಇದ್ದಿದ್ದೇವೆ. Were we washing, were ಬಂತು, ವಿ ಬಂತು, ವರ್ ಬಂತು, ವಿ ಬಂತು, ಆಮೇಲೆ ವಾಷಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು.
ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ವಿ ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ನಾಟ್ ಬರಬೇಕು. ಅದು ಬಂದಾದಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, we were not stealing, ನಾವು ಕಳ್ಳತನ ಮಾಡುತ್ತಾ ಇರಲಿಲ್ಲ ಅಥವಾ ಇದ್ದಿರಲಿಲ್ಲ. ವಿ ಬಂತು, ವಿ ಬಂತು, ವರ್ ಬಂತು, ವರ್ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ಸ್ಟೀಲಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಆಯಿತಾ? ಸೊ ಹೀಗೆ ಬಂದಾಗ ನಕಾರಾತ್ಮಕ ವಾಕ್ಯವಾಗಿರ್ತದೆ. ಇನ್ನು ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ವಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, ವರ್ we not sliding ಅಂದರೆ ನಾವು ಜಾರುತ್ತಾ ಇರಲಿಲ್ಲವೇ ಅಥವಾ ಇದ್ದಿರಲಿಲ್ಲವೇ. ವರ್ ಬಂತು, ವಿ ಬಂತು, ನಾಟ್ ಬಂತು, ವರ್ ಬಂತು, ವಿ ಬಂತು, ನಾಟ್ ಬಂತು, ಆಮೇಲೆ ಸ್ಲೈಡಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸ್ತೇವೆ. ಇನ್ನು ನೆಕ್ಸ್ಟ್ ಸ್ಟ್ರಕ್ಚರ್ನಲ್ಲಿ they subject ಆಗಿರ್ತದೆ. ಆಯಿತಾ? They ಬಂದು ವರ್ ಬಂದು ವರ್ಬಿನ ING ರೂಪ ಬರುವಂಥದ್ದು. ಹೀಗೆ ಬಂದರೆ ಕನ್ನಡದಲ್ಲಿ ಅವರು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದರು ಅಥವಾ ಇದ್ದಿದ್ದರು ಅನ್ನುವ ಅರ್ಥ ಸಿಗ್ತದೆ. ಅಥವಾ ಅವು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದವು ಅಥವಾ ಇದ್ದಿದ್ದವು ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಉದಾಹರಣೆಗೆ ಮೊದಲ ಸ್ಟ್ರಕ್ಚರ್ ಪಾಸಿಟಿವ್ನದ್ದು, they were ವರ್ಬಿನ ING ರೂಪ, they were winning ಅಂದರೆ ಅವರು ಗೆಲ್ಲುತ್ತಾ ಇದ್ದರು ಅಥವಾ ಅವರು ಗೆಲ್ಲುತ್ತಾ ಇದ್ದಿದ್ದರು. ಇಲ್ಲಿ ದೇ ಬಂತು, ವರ್ ಬಂತು, ದೇ ಬಂತು, ವರ್ ಬಂತು, ಆಮೇಲೆ ವಿನ್ನಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಆಯಿತಾ? ಇಲ್ಲಿ ದೇ ಅವರು, ವರ್ ಇದ್ದರು ಅಥವಾ ಇದ್ದಿದ್ದರು, ING ತಾ, ವಿನ್ ಅಂದರೆ ಗೆಲ್ಲು. ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, ವರ್ they throwing ಅಂದರೆ ಅವರು ಎಸೆಯುತ್ತಾ ಇದ್ದರೆ ಅಥವಾ ಇದ್ದಿದ್ದರೆ, ಅವರು ಎಸೆಯುತ್ತಾ ಇದ್ದರೆ ಅಥವಾ ಇದ್ದಿದ್ದರೆ. ವರ್ ಬಂತು, ವರ್ ಬಂತು, ದೇ ಬಂತು, ದೇ ಬಂತು, ಆಮೇಲೆ ಥ್ರೋಯಿಂಗ್ ವರ್ಬಿನ ING ರೂಪ ಬಂತು. ಸರಿನಾ? ನೆಕ್ಸ್ಟ್ ನೆಗೆಟಿವ್ ವಾಕ್ಯವನ್ನು ರಚಿಸಲಿಕ್ಕೆ ದೇ ಬರಬೇಕು, ವರ್ ಬರಬೇಕು, ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, they were not losing ಅಂದರೆ ಅವರು ಸೋಲುತ್ತಾ ಇರಲಿಲ್ಲ ಅಂತ. ದೇ ಬಂತು, ವರ್ ಬಂತು, ನಾಟ್ ಬಂತು, ದೇ ಬಂತು, ವರ್ ಬಂತು, ನಾಟ್ ಬಂತು, ಆಮೇಲೆ ಲೂಸಿಂಗ್ ಅನ್ನುವಂಥ ವರ್ಬಿನ ING ರೂಪ ಬಂತು. ಆಯಿತಾ? ನೋಡಿ, ಲೂಸ್ನ ಸ್ಪೆಲ್ಲಿಂಗ್ LOSE, LOSE ಅಂದರೆ ಸೋಲುವುದು. ನೀವು ಎರಡು ಓ ಹಾಕಿದರೆ ಸಡಿಲ, ಲೂಸ್ ಟೈಟ್ ಅಂತೇಳಿ ಹೇಳ್ತೇವಲ್ಲ, ಆ ಲೂಸ್ ಅದು ನೀವು ಎರಡು ಓ ಹಾಕಿದರೆ. ಸರಿನಾ? ಒಂದು ಓ ಹಾಕಿದರೆ ಸೋಲುವುದು ಅನ್ನುವ ಅರ್ಥ. ಆಯಿತಾ?
ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, were they not running, sorry, were they not turning ಅಂದರೆ ಅವರು ತಿರುಗುತ್ತಾ ಇರಲಿಲ್ಲವೇ? Were they not turning, ಇಲ್ಲಿ ವರ್ ಬಂತು, ದೇ ಬಂತು, ನಾಟ್ ಬಂತು, ವರ್ ಬಂತು, ದೇ ಬಂತು, ನಾಟ್ ಬಂತು, ಆಮೇಲೆ ಟರ್ನಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಸರಿನಾ? ಸೊ ಹೀಗೆ ನಾವು ದೇ ಬಳಸ್ಕೊಂಡು ವಾಕ್ಯಗಳನ್ನು ರಚಿಸ್ತೇವೆ. ಇನ್ನು ಮುಖ್ಯವಾದಂಥದ್ದು ಪ್ಲೂರಲ್ ಸಬ್ಜೆಕ್ಟ್ ಸಬ್ಜೆಕ್ಟ್ ಆಗಿ ಬರುವಂಥದ್ದು, ಆಯಿತಾ? ಪ್ಲೂರಲ್ ಸಬ್ಜೆಕ್ಟ್ ಸಬ್ಜೆಕ್ಟ್ನ ಜಾಗದಲ್ಲಿರುವಂಥದ್ದು. ಪ್ಲೂರಲ್ ಸಬ್ಜೆಕ್ಟ್ ಬಂದು ವರ್ ಬಂದು ವರ್ಬಿನ ING ರೂಪ ಬಂದರೆ ಒಂದು ಬಹುವಚನದ ನಾಮಪದ ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದರು ಅಥವಾ ಇದ್ದಿದ್ದರು ಅಥವಾ ಮಾಡುತ್ತಾ ಇದ್ದವು, ಇದ್ದಿದ್ದವು ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ ಮೊದಲ positive structure, his parents were jogging ಅಂದರೆ ಅವರ ಪೋಷಕರು ಜಾಗಿಂಗ್ ಮಾಡುತ್ತಾ ಇದ್ದರು ಅಥವಾ ಇದ್ದಿದ್ದರು. ಅವರ ಪೋಷಕರು ಜಾಗಿಂಗ್ ಮಾಡುತ್ತಿದ್ದರು. ಮಾಡುತ್ತಿದ್ದರು ಅಂದರೆ ಏನು? ಮಾಡುತ್ತಾ ಇದ್ದರು ಅಂತ ಅರ್ಥ ಅಲ್ವಾ? ಅದನ್ನು ಕೂಡಿಸಿ ಈ ರೀತಿ ಆಗಿದೆ. ಇಲ್ಲಿ his parents ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಅವರ ಪೋಷಕರು ಅಥವಾ ಅವನ ಪೋಷಕರು ಅಂತ, his parents, ಆಯಿತಾ? ಆಮೇಲೆ ವರ್ ಬಂದಿದೆ, ವರ್ ಬಂದಿದೆ, ಆಮೇಲೆ ವರ್ಬಿನ ING ರೂಪವಾದ ಜಾಗಿಂಗ್ ಬಂದಿದೆ. ಸರಿನಾ? ಸೊ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ ಹೀಗಿರ್ತದೆ. ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, ವರ್ these parrots singing ಅಂದರೆ ಈ ಗಿಳಿಗಳು ಹಾಡುತ್ತಿದ್ದವೇ? ನೋಡಿ, ವರ್ ಬಂತು, ವರ್ ಬಂತು, ಆಮೇಲೆ these parrots ಅನ್ನುವಂತಹ ಪ್ಲೂರಲ್ ಸಬ್ಜೆಕ್ಟ್ ಬಂತು. ಇಲ್ಲಿ these parrots ಅಂದರೆ ಈ ಗಿಳಿಗಳು ಅಂತ ಅರ್ಥ, ಆಯಿತಾ? ಇದು ಪ್ಲೂರಲ್ ಸಬ್ಜೆಕ್ಟ್ ಆಗಿದೆ ಇಲ್ಲಿ. ಆಮೇಲೆ ಸಿಂಗಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು. ಸೊ ಹೀಗೆ ಬಂದಾಗ ಇದೊಂದು ಪ್ರಶ್ನೆಯಾಗಿರ್ತದೆ, ಆಯಿತಾ? ವರ್ these parrots singing, ಈ ರೀತಿ. ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ not ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, two students were not dancing ಅಂದರೆ ಇಬ್ಬರು ವಿದ್ಯಾರ್ಥಿಗಳು ನೃತ್ಯ ಮಾಡುತ್ತಾ ಇರಲಿಲ್ಲ ಅಂತ, ಅಥವಾ ನೃತ್ಯ ಮಾಡುತ್ತಾ ಇದ್ದಿರಲಿಲ್ಲ ಅಂತ. ಇಲ್ಲಿ ಟೂ ಸ್ಟೂಡೆಂಟ್ಸ್ ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಆಮೇಲೆ ವರ್ not, ಆಮೇಲೆ ವರ್ not, ಆಮೇಲೆ ವರ್ಬಿನ ING ರೂಪ ಡ್ಯಾನ್ಸಿಂಗ್ ಬಂದಿದೆ. ಸರಿನಾ? ಟೂ ಸ್ಟೂಡೆಂಟ್ಸ್, ಇಬ್ಬರು ವಿದ್ಯಾರ್ಥಿಗಳು, ಇಲ್ಲಿ ಪ್ಲೂರಲ್ ಸಬ್ಜೆಕ್ಟ್. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು.
ಉದಾಹರಣೆಗೆ, were my pens not writing ಅಂದರೆ ನನ್ನ ಲೇಖನಿಗಳು ಬರೆಯುತ್ತಾ ಇರಲಿಲ್ಲವೇ ಅಥವಾ ಬರೆಯುತ್ತಾ ಇದ್ದಿರಲಿಲ್ಲವೇ. ಮೊದಲು ವರ್ ಬಂತು, ಆಮೇಲೆ ಮೈ ಪೆನ್ಸ್, ಇದು ಪ್ಲೂರಲ್ ಸಬ್ಜೆಕ್ಟ್. ಮೈ ಪೆನ್ಸ್ ಅಂದರೆ ನನ್ನ ಲೇಖನಿಗಳು, ಆಯಿತಾ? ಅದು ಬಂತು. ಆಮೇಲೆ ನಾಟ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು, ಸರಿನಾ? ಸೊ ಇದು ಮುಖ್ಯವಾದಂತಹ ಒಂದು ಸ್ಟ್ರಕ್ಚರ್, ಅರ್ಥ ಆಯ್ತಾ? ಇನ್ನು ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಪ್ರಶ್ನೆ ಹಾಗೂ ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರನ್ನು ಬಳಸ್ತೇವೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಅದರ ಮೊದಲು ವೈ, when, how, ಹೂ ಇದನ್ನೆಲ್ಲ ಸೇರಿಸ್ತಾ ಹೋಗ್ತೇವೆ, ಸರಿ ಅಲ್ವಾ? ಅದನ್ನೇ ಹಾಕಿದ್ದೇನೆ. ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ why were his friends arguing ಅಂದರೆ ಅವನ ಸ್ನೇಹಿತರು ಏಕೆ ಜಗಳವಾಡುತ್ತಾ ಇದ್ದರು. ಇಲ್ಲಿ ಅವನ ಸ್ನೇಹಿತರು ಅಂದರೆ his friends, ಇದು ಪ್ಲೂರಲ್ ಸಬ್ಜೆಕ್ಟ್, ಆಯಿತಾ? ಇಲ್ಲಿ ಈ ವೈ ಬಿಟ್ಟುಬಿಟ್ಟು ಉಳಿದ ಸ್ಟ್ರಕ್ಚರ್ ನೋಡಿ, ವರ್ his friends arguing ಅಂತುಂಟು. ಇದೇನು? ಇದೊಂದು ಪ್ರಶ್ನೆಯ ಸ್ಟ್ರಕ್ಚರ್ ಅಲ್ವಾ? ಪ್ರಶ್ನೆ ಇದು. ಇದರ ಮೊದಲು ವೈ ಹಾಕಿದಾಗ ಇದೊಂದು ಪ್ರಶ್ನೆ ಆಯಿತು, ಸರಿ ಅಲ್ವಾ? ವೈ ಅಂದರೆ ಏಕೆ, ಅವನ ಸ್ನೇಹಿತರು ಏಕೆ ಜಗಳವಾಡುತ್ತಿದ್ದರು? Why were his friends arguing? Argue ಅಂದರೆ ವಾದ ಮಾಡುವ ಅನ್ನುವಂಥದ್ದಾಗ್ತದೆ, ಜಗಳ ಮಾಡುವಂಥದ್ದು ಆಗ್ತದೆ, ಆಯಿತಾ? Next, when were you cleaning? ನೀವು ಯಾವಾಗ ಸ್ವಚ್ಛಗೊಳಿಸುತ್ತಾ ಇದ್ದೀರಿ ಅಥವಾ ಇದ್ದಿದ್ದೀರಿ? ಇಲ್ಲಿ ವೆನ್ ಬಿಟ್ಬಿಟ್ಟು ನೋಡಿ, ವರ್ you cleaning ಅಂತ ಆಯಿತು. ವರ್ you cleaning ಅನ್ನುವಂಥದ್ದು ಒಂದು ಪ್ರಶ್ನೆ ಅಲ್ವಾ? ಅದರ ಮೊದಲು ವೆನ್ ಹಾಕಿದರೆ ಪುನಃ ಪ್ರಶ್ನೆಯೇ ಆಗ್ತದೆ, ಸರಿನಾ? ನೀವು ಯಾವಾಗ ಸ್ವಚ್ಛಗೊಳಿಸುತ್ತಿದ್ದೀರಿ? Next, where were they playing? ಅವರು ಎಲ್ಲಿ ಆಡುತ್ತಾ ಇದ್ದರು ಅಥವಾ ಆಡುತ್ತಾ ಇದ್ದಿದ್ದರು? ವರ್ they playing ಅನ್ನುವಂಥದ್ದು ಒಂದು ಪ್ರಶ್ನೆ. ಅದರ ಮೊದಲು ವೇರ್ ಹಾಕಿದರೆ ಅದು ಕೂಡ ಒಂದು ಪ್ರಶ್ನೆಯೇ ಆಗ್ತದೆ, ಆಯಿತಾ? ವೇರ್ ಅಂದರೆ ಎಲ್ಲಿ. Next, how were the girls singing ಅಂದರೆ ಹುಡುಗಿಯರು ಹೇಗೆ ಹಾಡುತ್ತಾ ಇದ್ದರು ಅಥವಾ ಹಾಡುತ್ತಾ ಇದ್ದಿದ್ದರು. ಇಲ್ಲಿ ವರ್ the girls singing ಅಂದರೆ ಪ್ರಶ್ನೆ, ಅದರ ಮೊದಲು ಹೌ ಅಂದರೆ ಹೇಗೆ ಅಂತ ಆಗ್ತದೆ, ಅದು ಕೂಡ ಒಂದು ಪ್ರಶ್ನೆಯೇ ಆಗ್ತದೆ, ಸರಿನಾ? ಸೊ ಈ ರೀತಿ ನೀವು ವಾಕ್ಯಗಳನ್ನು ರಚಿಸ್ಬೋದು ಅಥವಾ ಪ್ರಶ್ನೆಗಳನ್ನು ರಚಿಸ್ಬೋದು. ಅರ್ಥ ಆಯ್ತಾ? ಸರಿ, ನಾನು ಹೇಳ್ಕೊಟ್ಟಿದ್ದು ನಿಮ್ಗೆ ಅರ್ಥ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ಈಗ ನಿಮಗೆ ಇಲ್ಲಿ ಒಂದು ಎಕ್ಸಸೈಸ್ ಇದೆ. ಈ ಎಲ್ಲ ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ನಾನು ಓದ್ತೇನೆ, ಆಯಿತಾ? ಈ ವಿಡಿಯೋವನ್ನು ಪಾಸ್ ಮಾಡಿ ನೀವು ಅನುವಾದ ಮಾಡಿ ಹಾಕಿ, ಯಾಕಂದರೆ ಇನ್ನೊಂದು 3 ಸೆಕೆಂಡಲ್ಲಿ ನಾನು ನಿಮಗೆ ಇದರ ಉತ್ತರಗಳನ್ನು ತೋರಿಸ್ತೇನೆ, ಆಯಿತಾ? ನೀವು ಬರೆದಂತಹ ವಾಕ್ಯಗಳು ಅಥವಾ ನೀವು ಅನುವಾದ ಮಾಡಿದಂತಹ ವಾಕ್ಯಗಳು ಹಾಗೂ ನಾನು ಇಲ್ಲಿ ಕೊಡುವಂತಹ ಉತ್ತರಗಳನ್ನು ನೀವು ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡಿ ಎಲ್ಲಿ ತಪ್ಪಾಗಿದೆ ಅನ್ನುವುದನ್ನು ನೋಡಿ ಅದನ್ನು ತಿದ್ದುಕೊಳ್ಬೇಕು. ಸರಿನಾ? ಸರಿ, ಇವೆಲ್ಲ ನಾನು ಮೊದಲು ತೋರಿಸಿದಂತಹ ವಾಕ್ಯಗಳ ಇಂಗ್ಲೀಷ್ನ ಅನುವಾದ. ಸೊ ನೋಡಿ ಎಲ್ಲಿ ತಪ್ಪಾಗಿದೆ ಅನ್ನುವಂಥದ್ದು ನೋಡಿ ತಿದ್ದುಕೊಳ್ಳಿ, ಆಯಿತಾ?